ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಹೂ ಕಟ್ತಾ ಕಟ್ತಾ ಹಾಗೆ ಎಲ್ಲರೂ ಕೂಡ ಮಲ್ಕೋತಾ ಇರ್ತಾರೆ. ಆಗ ಏನು ಸೂರ್ಯ ಎಲ್ಲ ಮಲ್ಕೋತಾ ಇದ್ದಾರೆ, ಅಮ್ಮ ಏನೋ ಸ್ವಲ್ಪ ಹೊತ್ತು ಅಷ್ಟೇ ಎಲ್ಲ ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳಿದಾಗ, ಹೇಗಮ್ಮ ಐನೂರು ಹಾರ ಕಟ್ಟೋದಕ್ಕಾಗುತ್ತೆ, ಇನ್ನೂ ಅಷ್ಟೊಂದು ಕಟ್ಟಬೇಕು ಅಂತ ಹೇಳ್ತಾ ಇರ್ತಾರೆ. ಹೌದು ಕಣೋ, ಸೊಳ್ಳೆ ಬತ್ತಿ ಹಚ್ಚಿದಾಗ ಸೊಳ್ಳೆಗಳೆಲ್ಲ ಬಂದು ಹೇಗೆ ಹೊಗೆ ತೊಗೊಂಡು ಹಾಗೆ ಉದುರು ಬಿದ್ದೋಗ್ಬಿಡ್ತಾವೋ ಹಾಗೆ ಇವರು ಕೂಡ ಇನ್ನು ಸ್ವಲ್ಪ ಹೊತ್ತಲ್ಲೇ ಎಲ್ಲ ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಅತ್ತೆ ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ, ಇವರೆಲ್ಲರೂ ಮಲ್ಕೊಂಡ್ರೆ ನಿಜವಾಗ್ಲೂ ಐನೂರು ಹಾರನ ಕಂಪ್ಲೀಟ್ ಮಾಡೋದಕ್ಕಾಗತ್ತಾ ಅಂತ ಹೇಳಿದಾಗ, ಅಪ್ಪ ನೋಡಪ್ಪ ಅಲ್ಲಿ ಹೆಂಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಏ ಶಾಂತಿ ಏನೇ ನೀನು, ನಿನ್ನ ಬಾಯಿಂದ ಒಂದಾದರೂ ಒಳ್ಳೆ ಮಾತು ಬರುತ್ತೇನೆ ಅಂತ ಹೇಳಿದಾಗ, ಅಯ್ಯೋ ನಾನೇನ್ರಿ ತಪ್ಪಿದ್ದಂದೆ, ಅವ್ರು ಮಲ್ಕೊಂಡಿದ್ದಾರಲ್ಲ ಮಲ್ಕೋತಾ ಇದ್ದಾರೆ ಅಂತ ಅಂದೆ ಅಷ್ಟೇ ಅಂತ ಹೇಳಿದಾಗ, ನಿನ್ನ ಬಾಯಿಂದ ಒಂದು ಒಳ್ಳೆ ಮಾತು ಬಂದರೆ ಒಳ್ಳೆ ಮಾತಾಡು, ಇಲ್ಲಾಂದರೆ ಏನು ಮಾತಾಡಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಡು. ಈಗ ಮದುವೆಗಿಂತ ಮುಂಚೆ ಆದರೆ ಒಳ್ಳೆ ಶಾಸ್ತ್ರ ಶಕುನ ನೋಡ್ಬೋದಾಗಿತ್ತು, ಆದರೆ ನೀನು ಕಟ್ಕೊಂಡ್ಬಿಟ್ಟಿದ್ದೀನಿ, ಇನ್ನು ಯಾವ ಶಾಸ್ತ್ರ ಶಕುನನೂ ನೋಡೋದಕ್ಕಾಗೋದಿಲ್ಲ, ಒಂದೆರಡು ಒಳ್ಳೆ ಮಾತನ್ನು ನಿನ್ನ ಬಾಯಿಂದನೇ ಹೇಳಿಬಿಡು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಶ್ರುತಿ, ಎಲ್ರಿಗೂ ನಿದ್ದೆ ಬರ್ತಾ ಇದೆ ಅನಿಸುತ್ತೆ, ಸುಮ್ಮನೆ ಹೀಗೆ ಏನೂ ಇಲ್ಲದೇ ಹೂ ಕಟ್ಟೋದಕ್ಕೆ ಕ ಆಗೋಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಐಸ್ ಕ್ರೀಮ್ ತರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಶ್ರುತಿ, ಇಷ್ಟೊತ್ತಲ್ಲಿ ಯಾವ ಐಸ್ ಕ್ರೀಮ್ ಶಾಪ್ ಓಪನ್ ಇರುತ್ತೆ? ಇಲ್ಲ ರವಿ, ಕೆಲವೊಂದೊಂದು ಶಾಪು ಮಿಡ್ ನೈಟಲ್ಲಿ ಓಪನ್ ಇರುತ್ತೆ, ನೈಟ್ ಟೈಮ್ ಕ್ರೇವಿಂಗ್ಸ್ ಇರೋರು ಇರ್ತಾರಲ್ವಾ ಅಂತ ಹೇಳಿದಾಗ, ಹೌದಾ, ಏನಮ್ಮ ಈ ಚಳಿಗೆಲ್ಲ ಯಾಕೆ ಐಸ್ ಕ್ರೀಮ್ ಬೇಕು ಬಿಡು ಅಂತ ಹೇಳಿದಾಗ, ಇರಲಿ ಅತ್ತೆ ಎಲ್ರೂ ತಿನ್ನಲಿ, ಪಾಪ ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ಶ್ರುತಿ ಐಸ್ ಕ್ರೀಮ್ನ ಆರ್ಡ್ರ್ ಮಾಡ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಬರುತ್ತೆ. ರವಿ ಬಂತು ಅನಿಸುತ್ತೆ, ಗೇಟ್ ಹತ್ರ ಇದೆ, ಬಾ ತೊಗೊಂಡು ಬರೋಣ ಅಂತ ಹೇಳಿದಾಗ ಹೋಗ್ತಾನೆ. ಆಗ ತಂದು ಎಲ್ರಿಗೂ ಕೊಡ್ತಾ ಇರ್ತಾಳೆ. ಅಲ್ಲ ಕಣಮ್ಮ, ಏನಮ್ಮ ಇಷ್ಟು ಚಳಿನಲ್ಲಿ ಐಸ್ ಕ್ರೀಮ್ ತಿನ್ಬೇಕಾ? ಅತ್ತೆ ನಿಮಗೆ ಬೇಡ ಅಂದರೆ ಬಿಡಿ, ನಾನೇ ತಿಂತೀನಿ, ಹೇಗಿದ್ರೂ ವಯಸ್ಸಾಯ್ತಲ್ವಾ, ನಿಮಗೆ ತಿನ್ನೋದಕ್ಕಾಗೋದಿಲ್ಲ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ ನೀನು ಅಷ್ಟು ಪ್ರೀತಿಯಿಂದ ತರಿಸಿದ್ಯಾ, ನಾನೇನು ಬೇಡ ಅಂತೀನ, ಕೊಡಮ್ಮ ಇಲ್ಲಿ ಅಂತ ಹೇಳಿ ಇಸ್ಕೊಂಡು ತಿಂತಾಳೆ. ಎಲ್ಲರೂ ಕೂಡ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಆದರೆ ಮೀನಾ ಹೂ ಕಟ್ತಾ ಹಾಗೆ ಕೂತಿರ್ತಾಳೆ. ಇದೇನಮ್ಮ ಮೀನಾ, ನೀನು ತಿಂದೆ ಹಾಗೆ ಕೂತಿದ್ಯಾ? ಇಲ್ಲಕ್ಕ, ಇದೊಂದು ಹೂವಿನ ಹಾರ ಇದೆ ಅಲ್ವಾ, ಇದನ್ನೆಲ್ಲ ಕಟ್ಬಿಟ್ಟು ಆಮೇಲೆ ತಿಂತೀನಿ ಅಂತ ಹೇಳಿದಾಗ, ಅಯ್ಯೋ ಸೂರ್ಯ ನೀನೊಬ್ಬನೇ ತಿನ್ಕೊಂಡು ಕೂತಿದ್ಯಲ್ಲಪ್ಪ. ಹ್ಞೂ ನನ್ನ ಐಸ್ ಕ್ರೀಮ್ ನಾನು ತಿಂತಾ ಇದ್ದೀನಿ, ಒಂದು ಕೈಯಲ್ಲಿ ನೀನು ತಿನ್ನು, ಇನ್ನೊಂದು ಕೈಯಲ್ಲಿ ಶ ಮೀನಿಗೆ ತಿನ್ಸಪ್ಪ ಅಂತ ಹೇಳಿದಾಗ, ಆ ನಾನಾ ಅಂತ ಹೇಳಿದಾಗ, ಗಂಡ ಅದನ್ನು ಹೆಂಡ್ತಿಗೆ ತಿನ್ಸಿದ್ರೆ ಏನೂ ತಪ್ಪಿಲ್ಲ, ತಿನ್ಸು ಅಂತ ಹೇಳಿದಾಗ ಮೀನಿಗೂ ಕೂಡ ಸೂರ್ಯ ತಿನ್ನಿಸ್ತಾ ಇರ್ತಾನೆ. ಅದನ್ನ ನೋಡಿ ಶಾಂತಿ ಕೋಪ ಮಾಡ್ಕೋತಾ ಇರ್ತಾಳೆ. ಏ ಕಸ್ತೂರಿ ಬೈಲಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಯಾಕೆ ಏನಾಯಿತು ಅಂತ ಹೇಳಿದಾಗ, ಅಲ್ಲ ಕಣೆ ನೋಡೆ ಹೆಂಗೆ ಆಡ್ತಾ ಇದ್ದಾರೆ ಅಲ್ಲಿ ಅಂತ ಹೇಳಿ, ನಾನು ಈ ಮನೆ ಒಳಗಡೆ ಹೇಗೆಲ್ಲ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಹೋಗಿ ಹೋಗಿ ಇವರೆಲ್ಲ ಬೀದಿಲಿರೋರೆಲ್ಲರನ್ನೂ ಕರ್ಕೊಂಡು ಬಂದು ಕುತ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ, ಅಲ್ಲ ಕಣೆ ನೀನು ಇಷ್ಟು ಸುಂದರವಾಗಿರೋ ಕುಟುಂಬ ಸಿಕ್ಕಿದೆ, ಹೊಂದ್ಕೊಂಡು ಹೋಗೋ ಅಂತ ಮಗ ಸೊಸೆಯರಿದ್ದಾರೆ ಅಂತ ಖುಷಿ ಪಡಬೇಕು ಕಣೆ, ಇವರೆಲ್ಲರೂ ಹೊಂದ್ಕೊಂಡು ಹೋಗ್ತಾರೆ ಅಂತ ಖುಷಿ ಪಡ್ತಾ ಇದ್ರೆ ನನ್ನ ಕೇರ್ ಆಫ್ ಫುಟ್ಪಾತ್ ಮಾಡಿಬಿಡ್ತಾರೆ ಅಂತ ಹೇಳಿದಾಗ, ಇಲ್ಲ ಕಣೆ ಹಾಗೆಲ್ಲ ಏನು ಮಾಡಬೇಡ, ಅವರೆಲ್ಲರೂ ಅಷ್ಟು ಖುಷಿಯಾಗಿರೋದನ್ನ ನೋಡಿ ನನಗೂ ಕೂಡ ತುಂಬ ಖುಷಿ ಆಯಿತು, ಒಳ್ಳೆ ಕುಟುಂಬ ಸಿಕ್ಕಿದೆ, ಆದರೆ ನನಗೆ ನನ್ನ ಮಗ ಸೊಸೆ, ಅಯ್ಯೋ ಅದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡ್ಕೊಂಡು ಅದನ್ನೇ ಮಾತಾಡ್ಕೊಂಡು ಕೂತ್ಕೋಬೇಡ, ಬಾ ಸುಮ್ಮನೆ, ನೀನು ಹೋಗಿ ಹೋಗಿ ಎಮೋಷ್ನಲ್ ಆಗಿ ನನಗೂ ಹಾಗೆ ಮಾಡ್ತೀಯಲ್ಲ.
ಇವ್ರನ್ನೆಲ್ಲ ನಂಬೋದಕ್ಕಾಗೋದಿಲ್ಲ ಕಣೆ, ಇವತ್ತು ಹೀಗಿರ್ತಾರೆ ನಾಳೆ ಹೇಗಾಡ್ತಾರೋ ಯಾರಿಗೆ ಗೊತ್ತು ಅಂತ ಹೇಳಿದಾಗ, ಇಲ್ಲ ಕಣೆ ಪಾಪ ಇವ್ರು ಯಾರು ಹಾಗಲ್ಲ, ನೀನೇ ಎಷ್ಟೇ ದಬಾಯಿಸಿದ್ರು ಪಾಪ ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ ಅಂತ ಹೇಳಿದಾಗ, ಇವಳು ಯಾಕೋ ಐಸ್ ಕ್ರೀಮ್ ಕೊಡಿಸ್ಬಿಟ್ಲು ಅಂತ ಹೇಳಿ ಹಾಗೆ ಕುಲ್ಫಿ ಥರ ಆಡ್ತಾ ಇದ್ದಾಳೆ ಅನಿಸುತ್ತೆ ಅಂತ ಹೇಳಿ ಅನ್ಕೋತಾಳೆ. ಈ ಕಡೆ ಎಲ್ಲರೂ ಮಲ್ಕೊಂಡ್ಬಿಟ್ಟಿರ್ತಾರೆ. ಆಗ ಸೂರ್ಯ ಹೋಗಿ ಮೀನಾ ಒಬ್ಬಳೇ ಹೂ ಕಟ್ತಾ ಇರೋದ್ರಿಂದ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾನೆ. ಆಗ ಇದೇನಿದು ಒಬ್ಬಳೇ ಕಟ್ತಾ ಇದೆಯಾ, ಅದಕ್ಕೆ ತೊಗೊಂಡು ಬಂದೆ ತಗೋ ಅಂತ ಹೇಳಿದಾಗ, ಪಾಪ ಎಲ್ಲರೂ ನಿದ್ದೆ ಮಾಡೋ ಥರ ಇತ್ತಲ್ವ, ಅದಕ್ಕೆ ನಾನೇ ಕಳಿಸ್ತೇರಿ ಮಲ್ಕೋ ಅಂತ ಹೇಳಿದಾಗ, ತಗೋ ತಗೋ ಇದೊಂದು ಸ್ವಲ್ಪ ಕುಡಿ ಅಂತ ಹೇಳಿದಾಗ, ಹೇಗೆ ಕುಡಿಲಿ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿದಾಗ, ಆ ಟೈಮ್ ವೇಸ್ಟ್ ಆಗುತ್ತಾ, ಸರಿ ಬಿಡಮ್ಮ ಏನು ಮಾಡೋದಕ್ಕಾಗುತ್ತೆ, ನೀನು ಕಷ್ಟಪಡ್ತಾ ಇದೆಯಲ್ವಾ ಅಂತ ಹೇಳಿ ಸೂರ್ಯನೇ ಮೀನನ್ಗೆ ಕಾಫಿನ ಕುಡಿಸ್ತಾನೆ. ಆಗ ಚೆನ್ನಾಗಿದೆಯಾ ಅಂತ ಹೇಳಿದಾಗ, ನೀವು ಮಾಡಿರೋ ಕಾಫಿ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ನೀವು ಪ್ರೀತಿ ಅಕ್ರೆಯಿಂದ ತಂದು ಕೊಡ್ತೀರಲ್ಲ ಅದರಿಂದನೇ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಪರವಾಗಿಲ್ಲ ನೀನು ಚೆನ್ನಾಗೇ ಮಾತಾಡ್ತೀಯ ಮೀನಮ್ಮ ಅಂತ ಹೇಳ್ತಾರೆ. ಬೆಳಗಾಗಿರುತ್ತೆ, ಎಲ್ಲರೂ ಕೂಡ ಹಾರಗಳನ್ನ ಕಟ್ಟಿ ಹಾಗೆ ಮಲ್ಕೊಂಡ್ಬಿಟ್ಟಿರ್ತಾರೆ. ಮೀನಾ ಒಬ್ಳೆ ಕಟ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯನ ಫ್ರೆಂಡ್ ಫೋನ್ ಮಾಡ್ತಾನೆ. ಏ ಸೂರ್ಯ, ನಿಜ ಹೇಳೋ, ನಿಜವಾಗ್ಲೂ ನಾನು ಐನೂರು ಹಾರಗಳನ್ನ ತಂದು ಕೊಡ್ತೀಯೇನೋ, ನಿನ್ಗೆ ಯಾಕೆ ಮಗ ಟೆನ್ಷನ್ನು, ನಿನಗೇನು ನಿನ್ನ ಮದುವೆಗೆ ಐನೂರು ಹಾರ ಬೇಕಲ್ವಾ, ನಾನು ನಿನಗೆ ತಲುಪಿಸ್ತೀನಿ, ಎಲ್ಲ ರೆಡಿ ಆಗ್ತಾ ಇದೆ ಕಣೋ ಅಂತ ಹೇಳಿದಾಗ, ಏನೋ ಮಗ ನೀನು ಹೇಳಿದ್ಯಾ ಅಂತ ಅದನ್ನೇ ನಂಬ್ಕೊಂಡಿದ್ದೀನಿ, ಇಲ್ಲ ಅಂದರೆ ಆ ನಮ್ಮ ಯಜಮಾನ್ರಿದ್ದಾರಲ್ಲ ನನ್ನ ಆಸ್ಪತ್ರೆಗೆ ಸೇರಿಸ್ತಾರೆ, ನೀನು ಬಂದು ಅಲ್ಲಿ ನನಗೆ ಹಾರ ಹಾಕ್ಬೇಕಾಗುತ್ತೆ ಅಷ್ಟೇ ಕಣೋ ಅಂತ ಹೇಳಿದಾಗ, ಅಯ್ಯೋ ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಕಣೋ, ನಿನಗೆ ಹಾರ ತಾನೇ ಬೇಕು, ಬಂದು ತಲುಪುತ್ತೆ ಅಂತ ಹೇಳಿ ಹೇಳ್ತಾನೆ. ಎಲ್ಲ ಹೂವಿನ ಹಾರಗಳನ್ನು ಕಟ್ಟಾಗಿರುತ್ತೆ. ಹಾಗೆ ಸೂರ್ಯ ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿ ಗಾಡಿನ ತರಿಸ್ಕೊಂಡಿರ್ತಾನೆ. ಗಾಡಿಗೆ ಎಲ್ಲ ಲೋಡ್ ಮಾಡ್ತಾ ಇರ್ತಾನೆ. ಆಗ ನೋಡು ನನಗೆ ಇದೊಂದು ಫೋಟೋ ತೆಗೆದ್ಬಿಡು ಮೀನಾ ಅಂತ ಹೇಳ್ತಾನೆ. ಯಾಕ್ರಿ ಅಂತ ಹೇಳಿದಾಗ, ಹಾರ ಕಟ್ಟಿದ್ದೀವಲ್ಲ ಅದಕ್ಕೆ ಅಂತ ಹೇಳಿದಾಗ, ಅಲ್ಲ ಕಷ್ಟಪಟ್ಟು ಕಟ್ಟಿರೋದು ನಾನು, ಫೋಟೋ ತೆಗೆಸ್ಕೊಳ್ಳೋದು ನೀವಾ, ನೀನು ಕಷ್ಟಪಟ್ಟು ಹಾರ ಕಟ್ಟಿದ್ರು ಕೂಡ ಕಷ್ಟಪಟ್ಟು ಆರ್ಡ್ರ್ ತೊಗೊಬಂದಿರೋದು ನಾನಲ್ವಾ, ಮೊದಲನೇ ಆರ್ಡ್ರು ಇದು, ಇವಾಗ ಫೋಟೋ ತಗೊಂಡಿಲ್ಲ ಅಂತಂದರೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಮೀನಾ ಫೋಟೋ ತೆಗಿತಾಳೆ. ಚೆನ್ನಾಗಿ ಬಂದಿದೆ ರೀ ಅಂತ ಹೇಳಿದಾಗ, ಹೌದಾ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಓ ಅಣ್ಣಪ್ಪ ಏನು ಮಾಡ್ತಾ ಇದೀಯಾ, ಗಾಡಿಗೆಲ್ಲನೂ ಹಾರನ್ನ ತುಂಬ ಆಯಿತು, ಹಿಂಗೆ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡು ನನ್ನ ಕತೆನ ಮುಗಿಸ್ಬಿಟ್ಟಿಯಾ, ಕರೆಕ್ಟಾಗಿ ತಗೊಂಡೋಗು ಅಂತ ಹೇಳಿದಾಗ, ಅಯ್ಯೋ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಣ್ಣ, ಇಂಥ ಲೋಡ್ ಎಷ್ಟು ಹೊಡೆದಿಲ್ಲ ನಾನು, ಎಷ್ಟಾದರೂ ಹೊಡಿವಂತೆ, ಇದು ನಮ್ಮದು ಇಂಪಾರ್ಟೆಂಟ್ ಕಣಪ್ಪ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗು, ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೇರೆ ಕಡೆ ಹೋಗ್ಬಿಟ್ಟಿಯಾ ಅಂತ ಹೇಳಿದಾಗ, ಇಲ್ಲ ಅಣ್ಣ ಕರೆಕ್ಟಾಗೇ ಹೋಗ್ತೀನಿ, ಆಯಿತು ಚಿನ್ನ ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ. ಇವನು ಫೋನಲ್ಲೇ ಇಷ್ಟೊಂದೆಲ್ಲ ಮಾತಾಡ್ಕೊಂಡು ಹೋಗ್ತಾ ಇರೋ ನಾರಾಯಣ ಸ್ವಾಮಿ ಕರೆಕ್ಟಾಗಿ ಹೋಗ್ತಾನೋ ಇಲ್ಲ ಬೇರೆ ಕಡೆ ಹೋಗ್ಬಿಡ್ತಾನೋ, ಲಕ್ಷ್ಮೀದೇವಿ ಹತ್ರನೇ ಹೋಗ್ತಾನೆ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳಿ ಅನ್ಕೋತಾನೆ. ರೀ ಸಾಕು ಸುಮ್ಮನಿರಿ, ಯಾಕ್ರಿ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ, ನೀನು ಹೋಗ್ತಾ ಇರೋ ಗುರುವೇ, ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಮೀನಾ ನಾನು ಸ್ನಾನ ಮಾಡಬೇಕು ರೆಡಿಯಾಗಿ ಹೋಗ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ನಡೀರಿ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತಾನೆ. ತುಂಬ ಫೋನ್ ಕಾಲ್ಸ್ ಬಂದಿರುತ್ತೆ. ಅದನ್ನ ನೋಡಿ ಇದೇನಿದು ಇಷ್ಟೊಂದು ಫೋನ್ ಬಂದಿದೆಯಲ್ಲ, ಇದ್ಯಾರು ಫೋನ್ ಮಾಡಿದ್ದು ಅಂತ ಹೇಳಿ ಹೇಳ್ತಾನೆ. ಆಗ ಹಲೋ ಏನೋ ಏನು ಸೂರ್ಯ ಹೂವಿನ ಹಾರ ಕಳಿಸ್ತೀನಿ ಅಂತ ಅಂದೆ, ಇನ್ನೂ ಬಂದಿಲ್ವಲ್ಲೋ ಅಂತ ಹೇಳಿದಾಗ, ಕಳಿಸಿದ್ದೀನಲ್ಲೋ, ಏನು ವಾಟ್ಸಪ್ಪಲ್ಲಿ ಕಳಿಸಿದ್ಯಾ ಅಂತ ಹೇಳಿದಾಗ, ಲೋ ಮಗ ಏನೋ ಹೇಳ್ತಾ ಇದೆಯಾ, ಗಾಡಿ ಲೋಡ್ ಮಾಡಿ ಆವಾಗಲೇ ಕಳಿಸ್ದೆ ಅಂತ ಹೇಳಿದಾಗ, ಯಾವ ಗಾಡಿನೂ ಬಂದಿಲ್ಲ, ಇಲ್ಲಿ ಏನಾದರೂ ನಮ್ಮ ಯಜಮಾನ್ರಿಗೆ ವಿಷಯ ಗೊತ್ತಾಯಿತು ಅಂತಂದರೆ ನನ್ನ ಕತೆ ಮುಗಿಸ್ಬಿಡ್ತಾನೆ, ಹೇಳಿದ್ದೀನಲ್ವೇನೋ ಸೂರ್ಯ, ಏನೋ ಇದೆಲ್ಲ ಅಂತ ಹೇಳಿದಾಗ, ಮಗ ಒಂದು ನಿಮಿಷ ಇರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಏನಾಯ್ತು ರೀ, ಯಾಕ್ರಿ ಇಷ್ಟು ಟೆನ್ಷನ್ ಆಗಿದ್ದೀರಾ? ಮೀನಾ ಆಗಲೇ ಗಾಡಿ ಕಳಿಸಿದ್ವಿ ಅಲ್ವಾ, ಇನ್ನೂ ಹೋಗಿಲ್ವಂತೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ನಾರಾಯಣ ಗಾಡಿ ತೊಗೊಂಡು ಹೋಗ್ತಾ ಇರ್ತಾನೆ, ಫೋನಲ್ಲೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬನ ಕಡೆ ಹುಡುಗರು, ಅಣ್ಣ ಗಾಡಿ ಹೊರಟಿದೆ ಅಂತ ಹೇಳಿದಾಗ ಹಿಂದೆನ ಫಾಲೋ ಮಾಡಿ, ಹೇಳ್ದಾಗೆ ಪ್ಲ್ಯಾನ್ ಎಲ್ಲ ಆಗಬೇಕು, ಬ್ಲೂ ಪ್ರಿಂಟ್ ಪ್ರಕಾರ ಪ್ಲ್ಯಾನ್ ರೆಡಿಯಾಗಿದೆ, ನೀವು ನಡೆಸ್ಬೇಕು ಅಂತ ಹೇಳ್ತಾನೆ. ಸರಿ ಆಯಿತು ಅಣ್ಣ ಅಂತ ಹೇಳಿ ಬೈಕಲ್ಲಿ ಗಾಡಿ ಹತ್ರ ಹೋಗ್ತಾರೆ. ಅಣ್ಣ ಇದೇನಣ್ಣ ಗಾಡಿ ಪಂಚರ್ ಆಗಿದೆ, ಏನೋ ಪಂಚರ್ ಆಗಿದೆಯಾ ಅಂತ ಹೇಳಿ ಹಾಗೆ ನಾರಾಯಣ ಗಾಡಿನ ಸೈಡಿಗೆ ಹಾಕಿ ಇಳಿದ್ಬಿಟ್ಟು ನೋಡ್ತಾ ಇರ್ತಾನೆ. ಪಂಚರ್ ಆಗಿದೆಯಾ, ಏನು ಪಂಚರ್ ಆಗಿದೆಯಪ್ಪ? ಹಾಂ ಇರಮ್ಮ, ಫಸ್ಟ್ ಲೋಡ್ ಮುಗಿಸ್ತೀನಿ ಇರಮ್ಮ, ಬಾಡಿಗೆ ಹೊಡೆದ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ತಾನೆ ಇರ್ತಾನೆ. ಗಾಡಿ ಎಲ್ಲಿ ಪಂಚರ್ ಆಗಿದೆ ಅಂತ ನೋಡ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬನ ಕಡೆಯವರು ಇಳಿದು ಒಬ್ಬ ಗಾಡಿ ತೊಗೊಂಡು ಹೊರಟೆ ಬಿಡ್ತಾನೆ. ಏಯ್ ಏಯ್ ನನ್ನ ಗಾಡಿ ಕಣೋ ನಿಲ್ಸು ನಿಲ್ಸು, ನಮ್ಮ ಅಪ್ಪ ಕೊಡ್ಸಿರೋ ಗಾಡಿ ಕಣೋ ನಿಲ್ಸು ಅಂತ ಹೇಳಿ ಹಿಂದೆನೇ ಓಡ್ತಾ ಇರ್ತಾನೆ. ಆದರೂ ನಿಲ್ಲಿಸ್ತಾನೆ, ಅಲ್ಲಿಂದ ಎತ್ಕೊಂಡು ಹೋಗ್ಬಿಡ್ತಾರೆ. ಲೇ ನಿನ್ನ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನನ್ನ ಗಾಡಿನೇ ಕಳ್ಕೊಂಡು ಯಾವನೋ ಕಳ್ಳನ ಮಗ ನನ್ನ ಗಾಡಿನೇ ಎತ್ಕೊಂಡು ಹೋದ ಅಂತ ಹೇಳಿ ಫೋನಲ್ಲಿ ಆ ಹುಡುಗಿ ಜೊತೆ ಜಗಳ ಮಾಡ್ತಾ ಇರ್ತಾನೆ. ಈ ಕಡೆ ಕಾಗೆ ಸುಬ್ಬನ ಹುಡ್ಗ ಫೋನ್ ಮಾಡಿ, ಅಣ್ಣ ಗಾಡಿ ಎತ್ತಾಯಿತು ಅಂತ ಹೇಳಿದಾಗ, ಒಳ್ಳೆ ಕೆಲಸನೇ ಮಾಡಿದ್ಯಾ, ಅದ್ರ ಕತೆ ಇವತ್ತು ಮುಗಿಬೇಕು, ಏನನ್ನ ಮಾಡೋದು ಈ ಹೂವಿನ ಹಾರಗಳನ್ನೆಲ್ಲ ಮಾರ್ಕೊಂಬಿಡೋದ, ಆ ಹೂವಿನ ಹಾರ ಮಾಡ್ಕೊಂಡು ಬದುಕೋ ಗತಿ ನಮಗೇನೋ, ತೊಗೊಂಡೋಗೋದನ್ನ ಕಸದ ತೊಟ್ಟಿಗೆ ಬಿಸಾಕ್ಬಿಡು, ಹಾಗೆ ಬೆಂಕಿ ಹಚ್ಚು, ಒಂದು ಒಂದು ಹೂ ಕೂಡ ಒಂದು ಕೈಗೆ ಸಿಗಬಾರ್ದು, ಹಾಗೆ ದಗದಗ ಅಂತ ಹುರಿದೋಗ್ಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಣ್ಣ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಸೂರ್ಯ ನಾರಾಯಣಗೆ ಫೋನ್ ಮಾಡ್ತಾರೆ. ಲೋ ಏನು ನೀನು ಇನ್ನೂ ಗಾಡಿ ಹೋಗಿಲ್ವೇನೋ, ಆ ಫೋನ್ ಓನರ್ ಫೋನ್ ಮಾಡಿ ನನಗೆ ಬಾಯಿಗೆ ಬಂದಾಗ ಉಗಿತಾ ಇದ್ದಾರೆ. ಅಣ್ಣ ಏನಣ್ಣ ನೀನು ಹೀಗಂತ ಇದೆಯಾ, ಯಾರೋ ಗೊತ್ತಿಲ್ಲ ಗ ಬಂದು ಗಾಡಿನ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಿಮ್ಮ ನಿಮ್ಮ ಹೂವಿನ ಹಾರನೂ ಇಲ್ಲ ನನ್ನ ಗಾಡಿನೂ ಇಲ್ಲ ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ? ಹ್ಞೂ ಅಣ್ಣ ಅಂತ ಹೇಳ್ತಾನೆ. ಏನು ಫೋನಲ್ಲಿ ಮಾತಾಡ್ಕೊಂಡು ಯಾಮರ್ಸ್ತಾ ಇದೆಯಾ ನನ್ನ ಅಂತ ಹೇಳಿದಾಗ, ಇಲ್ಲ ಅಣ್ಣ ಫೋನಲ್ಲಿ ಮಾತಾಡ್ಕೊಂಡು ಗಾಡಿನೇ ಓಡಿಸ್ಕೊಂಡು ಬರ್ತಾ ಇದ್ದೆ, ಯಾವನೋ ಬಂದು ಪಂಚರ್ ಆಗಿದೆ ಅಂದ, ಇಳಿದು ನೋಡೋದಕ್ಕೆ ಹೋದರೆ ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ನಮ್ಮ ಅಪ್ಪ ನನ್ನ ಮನೆಗೆ ಹೋದರೆ ಬಿಡ್ತಾನೆ ನನ್ನ, ದಯವಿಟ್ಟು ನನ್ನ ಗಾಡಿ ಹುಡ್ಕೊಡೋಣ ಅಂತ ಹೇಳ್ತಾನೆ. ಗಾಡಿನ ಜವಾಬ್ದಾರಿ ಜವಾಬ್ದಾರಿಯಿಂದ ಗಾಡಿ ಓಡಿಸು ಅಂತಂದೆ, ಫೋನಲ್ಲಿ ಮಾತಾಡಿಕೊಂಡು ನನ್ನ ಆರ್ಡ್ರನ್ನೆಲ್ಲನೂ ಕ್ಯಾನ್ಸಲ್ ಮಾಡಿದ್ಯಾ, ಬರ್ತೀನಿ ಇರು, ಎಲ್ಲಿದೆಯಾ ಅಲ್ಲೇ ನಿಂತ್ಕೊ ಅಂತ ಹೇಳಿ ಹೇಳ್ತಾನೆ. ರೀ ಏನಾಯ್ತು ರೀ ಅಂತ ಹೇಳಿದಾಗ, ಹೂವು ಹೂವನ್ನು ತೊಗೊಂಡೋಗ್ತಾ ಇರೋಂತಹ ಗಾಡಿನ ಯಾವನೋ ಕದ್ಕೊಂಡು ಹೋಗಿದ್ದಾನಂತೆ ಕಣಮ್ಮ ಅಂತ ಹೇಳಿದಾಗ, ರೀ ನಾನು ಬರ್ತೀನಿ, ನೀನು ಬಂದು ಏನಮ್ಮ ಮಾಡ್ತೀಯಾ, ಹೋಗಿ ಹುಡುಕ್ಬೇಕಲ್ವ ಅಂತ ಹೇಳಿದಾಗ, ಪರವಾಗಿಲ್ಲ ರೀ ನಾನು ಬರ್ತೀನಿ, ಏನಾಗಿದೆ ಅಂತ ನೋಡ್ತೀನಿ ಅಂತ ಹೇಳಿ ಮೀನಾ ಕೂಡ ಹೊರಡ್ತಾಳೆ. ಅದಾದಮೇಲೆ ಸೂರ್ಯ ಮೀನಾ ಇಬ್ಬರು ಕೂಡ ನಾರಾಯಣ ಇರೋ ಜಾಗಕ್ಕೆ ಬರ್ತಾರೆ. ಆಗ ಫೋನಲ್ಲೇ ಮಾತಾಡ್ತಾನೆ. ಥೂ ನನ್ನ ಮಗನೇ, ಏನು ಲೋಫರು ನೀನು, ಇನ್ನೂ ಆ ಫೋನ್ ಹುಚ್ಚು ಬಿಟ್ಟಿಲ್ವಾ ನಿನಗೆ, ಎಲ್ಲೋ ನನ್ನ ಹೂವಿನ ಹಾರ ಎಲ್ಲೋ ಅಂತ ಹೇಳಿದಾಗ, ಅಣ್ಣ ನೀನು ಹೂವಿನ ಹಾರ ಇರಲಿ ನನ್ನ ಗಾಡಿನೇ ಇಲ್ಲ ಕಣಣ್ಣ ಅಂತ ಹೇಳಿದಾಗ, ಲಕ್ಷಾಂತರ ರೂಪಾಯಿ ಆರ್ಡ್ರ್ ಕಣೋದು, ನಿಂದು ಒಂದು ಎರಡು ಲಕ್ಷದ ಆರ್ಡ್ರು, ನಂದು ಒಂಬತ್ತು ಒಂಬತ್ತು ಲಕ್ಷ ಕೊಟ್ಟು ತಗೊಂಡಿದ್ದೀನಿ ನನ್ನ ಗಾಡಿನ ಅಂತ ಹೇಳಿದಾಗ, ಗಾಡಿನ ಒಂಬತ್ತು ಲಕ್ಷ ಕೊಟ್ಟು ತಗೊಂಡಿದ್ಯಾ, ಏನು ಜವಾಬ್ದಾರಿ ಇದೆಯಾ ನಿನಗೆ, ಏನು ಲೋನು ಗೀನು ಇಟ್ಸ್ಕೊಂಡಿದ್ಯಾ ಅಥವಾ ಯಾರ ಹತ್ರನಾದರೂ ಬಡ್ಡಿ ಸಾಲ ಮಾಡಿದ್ಯಾ ಅಂತ ಹೇಳಿದಾಗ, ಇಲ್ಲ ಅಣ್ಣ ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿದ್ದೆ, ಅದಕ್ಕೆ ಮಗನೇ ಹಿಂಗೆಲ್ಲ ಮಾಡ್ತಾ ಇರೋದು ನೀನು, ಒಂದು ಐದಾರು ಲಕ್ಷ ಸಾಲ ಇಟ್ಕೊಂಡಿದ್ರೆ ಜವಾಬ್ದಾರಿ ಅನ್ನೋದೇನು ಅನ್ನೋದು ಗೊತ್ತಿರೋದು ನಿನಗೆ, ಏನು ಮಾಡೋದು, ಇಂಥ ನನ್ನ ಮಕ್ಕಳಿಂದನೇ ಹಿಂಗೆಲ್ಲ ಆಗಿದ್ದು, ಎಲ್ಲಪ್ಪ ಹುಡುಕ್ಲಿ ಅಂತ ಹೇಳಿ ಸೂರ್ಯ ಗಾಡಿ ಹೋಯ್ತಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಈಗೇನಾದರೂ ಆ ಎಮ್ ಎಲ್ ಎ ಫೋನ್ ಮಾಡಿ ಹಾರ ಕೇಳಿದರೆ ಏನು ಮಾಡೋದು ಅಂತ ಹೇಳಿ ಇಬ್ಬರು ಕೂಡ ಟೆನ್ಷನ್ ಆಗ್ತಾ ಇರ್ತಾರೆ. ರೀ ಏನ್ರಿ ಮಾಡೋದು ಇವಾಗ, ಇನ್ನು ಅರ್ಧ ಗಂಟೆನಲ್ಲಿ ಹೂವಿನ ಹಾರ ಬೇಕು ಅಂತ ಹೇಳಿದರು ಅಂತ ಹೇಳಿದಾಗ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಇರಮ್ಮ ಅಂತ ಹೇಳಿ ಸೂರ್ಯ ಟೆನ್ಷನ್ನಲ್ಲಿರ್ತಾನೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.